1, 2, 3, 4.
Hi, hello, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾವೆಲ್ಲರೂ ಫ್ಯಾಮಿಲಿ ಸೇರಿಕೊಂಡು ತುಂಬ ಫೇಮಸ್ ಆಗಿರುವಂಥ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ವಿ. ಸೊ ಅಲ್ಲೆಲ್ಲ ಏನಾಯಿತು, ಯಾವುದೆಲ್ಲ ನೋಡಿದ್ವಿ, ಏನೆಲ್ಲ ಪವಾಡಗಳಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ಅದ್ರ ಬಗ್ಗೆ ಸ್ವಲ್ಪನಾದರೂ ಡೀಟೇಲ್ಸ್ ನಿಮಗೆ ಕೊಡ್ತಾಯಿದ್ದೀನಿ, ಹೇಗೆ ಹೋಗ್ಬೋದು, ಹೇಗೆ ಬರ್ಬೋದು ಅಂತ. ಸೊ ವಿಡಿಯೋ ಫುಲ್ ನೋಡಿ and like, share and subscribe ಮಾಡಿ. ಮರಿದೇನೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಈ ವಿಡಿಯೋ. ಈ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು ರಾಮನಗರ ಡಿಸ್ಟಿಕ್ಕು, ಚನ್ನಪಟ್ಟಣ ತಾಲೂಕು, ಮಾಲೂರು ಅನ್ನೋ ಹೋಬಳಿ ಹತ್ರ ಈ ಗೌಡಗೆರೆ ಊರು ಬರುತ್ತೆ. ಬೆಂಗಳೂರಿಂದ ಬರೋರಾದರೆ 85, more than 85 kilometers ಆಗುತ್ತೆ. ಮೈಸೂರಿಂದ ಬರೋದಾದರೆ ಚನ್ನಪಟ್ಟಣ ಬಂದ್ಬಿಟ್ಟು ಬಂದ್ರೂ ಹತ್ತಿರ ಆಗುತ್ತೆ. ನಿಯರ್ಲಿ ಬೆಟರ್ ಓನ್ ವೆಹಿಕಲ್ ಮಾಡ್ಕೊಂಡು ಬಂದ್ರೂ ಒಳ್ಳೆಯದು. ಆಮೇಲೆ ಅಲ್ಲಿ ಆಟೋಗಳು ಸಿಗುತ್ತೆ, ಚನ್ನಪಟ್ಟಣದಿಂದ ಹತ್ಕೊಂಡು ಆಟೋದಲ್ಲೂ ಬರ್ಬೋದು. ಬಸ್ ಫೆಸಿಲಿಟೀಸು ಚನ್ನಪಟ್ಟಣ ತನಕನೂ ಇದೆ, ಚೆನ್ನಾಗಿದೆ. ಈ ದೇವಿ ಮೂರ್ತಿ ಬಂದು ವಿಶ್ವದಲ್ಲೇ ಏಕೈಕ ಅತಿ ಎತ್ತರದ, ಅಂದರೆ 65 ಅಡಿ ಎತ್ತರವಾಗಿರುವಂಥ ಪಂಚಲೋಹದಿಂದ ಮಾಡಿರುವಂತಹ ಮೂರ್ತಿಯಾಗಿದೆ. ಇದು ಭಕ್ತರು ಕೊಟ್ಟಿರುವಂತಹ ಹಿತ್ತಾಳೆ, ತಾಮ್ರ, ಬೆಳ್ಳಿ, ಬಂಗಾರ, ಆಮೇಲೆ ಕಬ್ಬಿಣ, ಯಾವ ಎಲ್ಲ ಲೋಹಗಳನ್ನ ಮಿಕ್ಸ್ ಮಾಡಿ ಈ ಮೂರ್ತಿನ ರೆಡಿ ಮಾಡಿರೋದು.
ನೀನು ಹಿಡಿದು <laughs> ಬಳೆ ಬಿಟ್ಬಿಟ್ಟು ಚಿನ್ನದ ಬಳೆ, ಓಲೆ ಅಥವಾ ಗೋಲ್ಡ್ ಹುಷಾರಾಗಿ ಬರಬೇಕು.
ಅದೇನು ಹಾಕಿರ್ತಾರ ಅದು ಕಟ್ತಾರೆ.
ಹಾಂ
ನಾವು ಬರ್ಲಿಲ್ಲ ಅಂದ್ರೆ.
ಹಾಂ,
ಹಾ ಹ್ಮ್
ನಾನು ಹಾಕಕ್ಕೆ ಇಷ್ಟ. ನಾನು ಹಂಗೆ ಹಿಂಗೆ ಅನ್ಬಾರ್ದು. ನನ್ನ ಪರ್ಮಿಷನ್ ತೊಗೊಂಡು ಹಾಕ್ಲಿಲ್ಲ.
ತಾನೇ ಹಾಗಂತ ಹೆಂಗೆ ಬೇಕಂದ್ರೆ ಹಂಗೆ ಹಾಕೋದಲ್ಲ, ಡೀಸೆಂಟಾಗಿ ಹಾಕು. ಏನ್ ಮಾಮ?
ನೋಡಲ್ಲ, ಆ ಬಾಸ್ ಹೆಂಗೆ ಮುಖ ಮುಚ್ಕೊಳ್ತಾರೆ ನಾನು ವಿಡಿಯೋ ಮಾಡಿದ ತಕ್ಷಣ. ಅಲ್ಲಿ ನೋಡು, ಹೆಂಗೆ ಹೆಂಗೆ ಹೈಡ್ ಆಗ್ತಾರೆ ಅದೇ. ಹೌದಾ?
ಜನರು ತಮ್ಮ ಕಷ್ಟನ ಬಗೆಹರಿಸ್ಕೊಳ್ಳೋಕ್ಕೆ 7 ಕಾಯಿನ ಕಟ್ತಾರೆ. ಅಂದರೆ ಪ್ರತಿ ವಾರ ವಾರ ಬಂದ್ಬಿಟ್ಟು ಹರಕೆನ ತೀರಿಸ್ತಾರೆ. ಅದು ಏನು ಅಂದ್ಕೊಂಡಿರ್ತಾರೋ ಅದು ಆದ ತಕ್ಷಣ ಅದು 7 ಪ್ರದಕ್ಷಿಣೆ ಹಾಕಿ ದೇವ್ರ ಸುತ್ತಲೂ 7 ಪ್ರದಕ್ಷಿಣೆ ಹಾಕ್ಬಿಟ್ಟು 7 ಕಾಯಿನ ಕಟ್ಟಿ ಹೋಗ್ತಾರೆ. ಮತ್ತು ಇಲ್ಲಿ ಸೇವೆ ಅಂತಂದರೆ ದಾಸೋಹ ಸೇವೆನೇ ಮಾಡ್ತಾರೆ. ಅಕ್ಕಿ, ಉಪ್ಪು, ಈರುಳ್ಳಿ, ಕುಂಬಳಕಾಯಿ, ಏನು ಆಹಾರ ಪದಾರ್ಥಗಳಿರ್ತಲ್ಲ ಅದನ್ನು ದೇಣಿಗೆಯಾಗಿ ಕೊಡಬಹುದು. ಅವರವರ ಏನು ಭಕ್ತಿ ಇರುತ್ತಲ್ಲ ಆ ಥರ. ಇಲ್ಲಿ ದೇವಸ್ಥಾನಕ್ಕೆ ಹೋಗೋ ಮುಂಚೆ ಇಲ್ಲಿ ಈ ಥರ ಬಳೆಗಳನ್ನು ಕಟ್ಟಿದ್ದಾರೆ. ಯಾಕಂತ ಗೊತ್ತಿಲ್ಲ, ಬಟ್ ಅವ್ರವ್ರ ನಂಬಿಕೆ. ಬಟ್ ಆ ಬಳೆಗಳು ಕಟ್ಟೋದ್ರಿಂದ ಹೆಚ್ಚಿಗೆ ಕ್ಯೂ ಇದ್ದಾಗ ಬಳೆಗಳು ಒಡೆದು ಕೆಳಗಡೆ ಬೀಳುತ್ತವೆ. ಸೊ ಬಿದ್ದಿರೋ ಗಾಜಿನ ಚೂರು ಮೇಲೆ ಜನ ನಡೀತಾರೆ. ಸೊ ಹಾಗಾಗಿ ಅದು ಗೊತ್ತಿಲ್ಲ, ಅದು ನಿಜಾನೋ ಸುಳ್ಳು ಅಂತ ಗೊತ್ತಿಲ್ಲ, ಆ ಥರ ಕಟ್ಟಿದರೆ ಒಳ್ಳೇದಾಗುತ್ತೋ ಇಲ್ಲೋ ಅಂತ. ಬಟ್ ಅವ್ರವ್ರ ನಂಬಿಕೆ. ಬಟ್ ಅದು ಕಟ್ಟದೇ ಇರೋದೇ ಒಳ್ಳೆಯದು, because ಅದು ಬೇರೆಯವ್ರಿಗೆ ಹರ್ಟ್ ಆಗುತ್ತೆ ಅಂದಾಗ ನಾವು ಮಾಡೋದು ತಪ್ಪಾಗುತ್ತೆ. ನಾವು ಎಷ್ಟೋ ದೇವ್ರ ಸೇವೆ ಮಾಡಿದ್ರು ಬೇರೆಯವ್ರಿಗೆ ನೋವು ಕೊಡೋದು ಅಷ್ಟೊಂದು ಒಳ್ಳೇದಲ್ಲ ಅನ್ಕೋತೀನಿ. ಇನ್ನೊಂದು ಇಲ್ಲಿ ಫೇಮಸ್ ಅಂದರೆ ರಾಮಾಂಜನೇಯ ಆಶೀರ್ವಾದ ಸಿಗುತ್ತೆ. ಅಂದರೆ ರಾಮ ಸೇತುವೆ ಕಲ್ಲು ಈ ಸ್ಥಳದಲ್ಲಿದೆ. ಸೊ ಇದರ ಆಶೀರ್ವಾದ ಅಂದರೆ ನಾವೇನೋ ಅಂದ್ಕೊಂಡು ಎತ್ತಿದ್ರು ಅದು ಹಗುರವಾಗಿ ಬರುತ್ತೆ ಅಂತ ಹೇಳ್ತಾರೆ. ಅದನ್ನು ಹಾಗೆ ತಲೆ ಮೇಲೆ ಇಟ್ಬಿಟ್ಟು ಆಶೀರ್ವಾದ ತೊಗೊಂಡ್ರು ಒಳ್ಳೆಯದು ಅಂತ ಇಲ್ಲಿನ ನಂಬಿಕೆ. ಸೊ ಹಾಗಾಗಿ ಎಲ್ಲರೂ ತಲೆ ಮೇಲೆ ಆಶೀರ್ವಾದ ತೊಗೊಳ್ತಾ ಇದ್ದೀವಿ, ಒನ್ ಬೈ ಒನ್ ಬೈ ಬಂದ್ಬಿಟ್ಟು.
ಇಲ್ಲಿ ಮಡ್ಗೋ, ನಿಮ್ಮ ಹೆಂಗ್ಸ್ರಿಗೆ ಮಡ್ಗೋ. ಹಾ ಮಡ್ಗೋ ನೋಡಿ. ಆಯ್ತಾ?
ಗರ್ಭಗುಡಿಲಿ ಆಶೀರ್ವಾದ ತೊಗೊಂಡು ಅಲ್ಲಿ ಪೂಜೆ ಮಾಡಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಈ ಥರ ಕಾಯಿ ನೋಡ್ಬೋದು ನೀವು. ಅವೆಲ್ಲ ಹರಕೆ ಕಟ್ಟಿರೋ ಕಾಯಿಗಳು. ವಾರ ವಾರ ಅಂದರೆ 7 ವಾರ ಬಂದು ಜನ ತಮ್ಮ ಹರಕೆ ತೀರಿಸಿದ ಮೇಲೆ ಈ ಥರ ಕಾಯಿನ ಕಟ್ಟಿ ಹೋಗ್ತಾರೆ. ನಾವು ಅಂದ್ಕೊಂಡಿದ್ದಾದ ತಕ್ಷಣ ಹರಕೆನ 3 ವಾರನೂ ಮಾಡ್ಬೋದು, 5 ವಾರನೂ ಮಾಡ್ಬೋದು, 7 ವಾರನೂ ಮಾಡ್ಬೋದು. ಇಷ್ಟೇ ಮಾಡಬೇಕು ಅಂತ ರೂಲ್ಸ್ ಏನೂ ಇಲ್ಲ ಅಂತ ಹೇಳ್ತಾಯಿದ್ರು. ನಮಗೆ ಯಾವಾಗ ಕೆಲಸ ಆಗುತ್ತೋ ಆವಾಗ ನಾವು ಬೇಗ ಬೇಗ ಹರಕೆ ತೀರಿಸೋದು ಒಳ್ಳೆಯದು ಅಂತ ಅಲ್ಲಿನ ನಂಬಿಕೆ. ಹರಕೆ ತೀರ್ಸೋಕ್ಕೆ ತೆಂಗಿನಕಾಯಿ ಅಲ್ಲೇ ಸಿಗುತ್ತೆ. ಅಂದರೆ ಸ್ಟ್ಯಾಚು ಇದೆಯಲ್ಲ, ಸ್ಟ್ಯಾಚು ಹಿಂದ್ಗಡೆನೇ ಅವರೇ ಮಾರ್ತಿರ್ತಾರೆ. 50 ರುಪೀಸ್ಗೆ ಕೊಡ್ತಾರೆ. ಮತ್ತು ಉಪ್ಪು ಹಾಕಬೇಕು ಅಂದ್ರೂ ಉಪ್ಪು ಅಲ್ಲೇ ಸಿಗುತ್ತೆ, 30 ರುಪೀಸ್ಗೆ ಇರುತ್ತೆ ಉಪ್ಪು. ಸೊ ಅದನ್ನು ತೊಗೊಂಡು ನಾವು ಹರಕೆನ ಅಲ್ಲಿ ತೀರಿಸ್ಬೋದು. ಚಾಮುಂಡೇಶ್ವರಿ ವಿಗ್ರಹ ನೋಡೋ ಹೋಗೋ ದಾರೀಲಿ ಲೆಫ್ಟ್ ಆ್ಯಂಡ್ ರೈಟಲ್ಲಿ ಈ ಥರ ದೇವ್ರುಗಳ ಮೂರ್ತಿನ ಮಾಡಿಟ್ಟಿದ್ದಾರೆ. ಹಾಗೆ ಅದ್ರ ಒಳಗಡೆ ಎಂಟ್ರೆನ್ಸ್ಗೆ ಹೋದರೆ ಗುಹೆ ಥರ ಮಾಡಿದ್ದಾರೆ ಒಳಗಡೆ. ಅಲ್ಲೂ ಸ್ಟ್ಯಾಚುಸ್ಗಳೆಲ್ಲ ಇಟ್ಟಿದ್ದಾರೆ. ಇವಾಗ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ ಇನ್ನು. ಸೊ ಅದು ಗುಹೆ ಒಳಗಡೆ ಗುಹೆ ಥರ ಚೆನ್ನಾಗಿದೆ ಹೋಗಲಿಕ್ಕೆ ಅಥವಾ ನೋಡೋಕ್ಕೆಲ್ಲ. ಹಳೆ ಕಾಲದ್ದು ವಚನಕಾರರು, ಕವಿಗಳು ಇರ್ತಾರಲ್ಲ, ಅವ್ರದ್ದೆಲ್ಲ ಸ್ಟ್ಯಾಚು ಮಾಡ್ತಾ ಇದ್ದಾರೆ. ಕೆಲವೊಂದು ಮಾಡಿಟ್ಟಿದ್ದಾರೆ, ಇನ್ನು ಮಾಡ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಾಂ.
ಏಕೆ?
ಲೈಟ್ ಹಾಕಿ, ಲೈಟ್ ಹಾಕಿ, ಲೈಟ್ ಹಾಕಿ, ಲೈಟ್ ಹಾಕಿ, ಲೈಟ್ ಹಾಕಿ.
ತಣ್ಣಗೈತಲ್ವಾ?
ಏನೋ ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ.
ಇಲ್ಲ ಬನ್ನಿ, ಲೈಟ್ ಐತಲ್ಲ. ನಾನು ಹೋಗ್ತೀನಿ. ಜಗದೀಶ್ವರ್ ಎತ್ಕೊಂಡಿದ್ರು ಮಗನ.
ನೀನ್ ಕಾಣೋದಿಲ್ಲ ಕಣ.
ಅಲ್ಲಿ ಮಳೆ ಆಯ್ತು ಅವ್ನಿಗೆ.
ಹೌದು, ಕಾಣಿಸ್ಲೇ ಇಲ್ಲ.
ಸ್ಟ್ಯಾಚುಸ್ ಇದೆ ಒಳಗಡೆ.
ತಾಯಿ ಹಂಗಲ್ಲ ಹಿಂಗೆ ಅಂತ ಇದ್ದಾರೆ.
ಲಾಸ್ಟ್ ಹೋಗ್ಬೇಕು ನಡೀರಿ.
बाहर जाने के लिए
ನಾವು ಗುಹೆಲೆ ಬಲ ಹೊಡ್ಕೋರ್, ನಾವು ಇಲ್ಲಿ ಬಿಡ್ತೀವ?
ಏನಿದು?
ಬರ್ರಿ ಬರ್ರಿ.
ಇಲ್ಲಿ ಪ್ರಸಾದ ಮಾಡೋದು.
ಯಾಕೆ?
ಎಲ್ಲಿ ಎಕ್ಸಿಟ್ ಅದ? ಏ, ಪ್ರಾಪರ್ ಎಕ್ಸಿಟ್ ಹೇಳ್ರಿ. ಹಾ ಅಣ್ಣ, ಆಚೆ ಹೋಗೋದು. ಓ, ಇಲ್ಲಿ ಇನ್ನೂ ಮಾಡ್ತಾ ಇದಾರೆ. ಅಲ್ಲಿ ಇನ್ನ ಮಾಡ್ತಾ ಇದಾರೆ ಕನ್ಸ್ಟ್ರಕ್ಷನ್.
ಸಕ್ಕತ್ತ ಮಾಡ್ತಾರೆ. ಒಂದ್ ದೊಡ್ಡ 6 ತಿಂಗಳು ಬಿಟ್ಕೊಂಡ್ ಬರ್ಬೇಕು.
ಇನ್ನ ಮಾಡ್ತಾ ಇದಾರಲ್ಲ.
ಏ, ಇವೆಲ್ಲ ತಿದ್ದಿ ಪದ್ದಿ ಒಳ್ಳೆ ಕಾಸು ಕಲೆಕ್ಷನ್ ಮಾಡ್ತಾರೆ.
ಅವ್ರು ಬರ್ಲಿಲ್ಲ, ಹೊಟ್ಟೋದ್ರ ಅತ್ಲೆ ಆಚೆಗೆ. ಇವ್ರು ಅಲ್ಲೇ ಆಚೆ ಹೊಟ್ಟೋದ್ರ.
ಏ, ಅಲ್ಲಿಲ್ಲ. ಎಲ್ಲಿ?
ಎಂಡು ಎಂಡು.
ಇಲ್ಲ.
ಅದೇ ಕಣ್ ಬಾಪ.
ನಾವು ಹಾಚ್ಕೊಂಡು ಬನ್ನಿ ಬನ್ನಿ ಬನ್ನಿ. ಒಳಗಡೆ ಬಂದು ಒಳಗಡೆ ಬಂದು ತಪ್ಪಿಸ್ಕೊಂಡ್ರು.
ತಡ್ಡಿ. ದಡ್ಡಿ ದಡ್ಡಿ. ಹೇಳು ಮಗಳೇ.
ಒಬ್ಬ ಆಚೆ ಹೋಗೋಣ.
ನಡಿ, ಮೊದ್ಲು ಆಚ್ಕೋಗಲ್ಲ. ದೇವಂಚೂರು ನಡೀರಪ್ಪ, ನಮ್ಗೆ ಎದುರಿಸ್ಬಿಡಿ, ನೀವು ಆಚ್ಕೋಗಲ್ಲ ಅಂತ.
ಏ, ಇಲ್ಲಿ ಹೋಗ್ಬೇಡ ಕಣ ಮಗ, ಆ ಕಡೆ ಹೋಗ್ಬೇಡ, ಈ ಕಡೆ ಬೇಡ.
ಇಲ್ಲೆಲ್ಲ ಕನ್ಫ್ಯೂಸ್. ಇಲ್ಲಿ ಏನಿಲ್ಲ, ಏನಿಲ್ಲ ಇಲ್ಲಿ.
ಇಲ್ಲೇನಿಲ್ಲ, ಆ ಕಡೆ ಬನ್ನಿ.
ಆ ಕಡೆ ಒಂದ್ ಅಷ್ಟು ದೂರ ನೋಡ್ಕೊಂಡು ತಿರ್ಗಾ ರಿಟರ್ನ್ ಬಂದ್ಬಿಟ್ರೆ ಚಂದ.
ಅದೇ ಬೆಸ್ಟ್, ಅರ್ಧಕ್ಕಿಂತ ಜಾಸ್ತಿ ಇಲ್ಲಿ
ಎಲ್ಲ ಇವಾಗ ಕೆಲಸ ಮಾಡ್ತಾವ್ರೆ,
ಹಾ, ಇಲ್ಲೇನು ಇಲ್ಲ, ಕೆಲಸ ಮಾಡ್ತಿದಾರೆ ಬರೀ ಇಲ್ಲಿ. ನಾವು ಸುಮ್ಮನೆ ಹೋಗಿ ಬಂದ್ವಿ, ಬಟ್ ಹೋಗ್ಬೇಕಂದ್ರೆ ಹೋಗಿ ಬನ್ನಿ.
ಚೆನ್ನಾಗದೆ ಕೆಲಸ ಮಾಡ್ತಾ ಇರೋದು ನೋಡ್ಬೋದು.
ಹಾ,
ಒಟ್ನಲ್ಲಿ ಇನ್ನು 6 ತಿಂಗಳು ಬಿಟ್ಕೊಂಡ್ ಬಂದ್ರೆ ಒಳ್ಳೆ ಸೂಪರ್ ಆಗುತ್ತೆ. 6 ತಿಂಗಳು ಕರೆಕ್ಟ್.
ಏ ಗುಹಾಂತರ ತರ ಮಾಡ್ತಾವ್ರ ಕಣ.
ಹಾ
ಇಲ್ಲಿ ಕನ್ಫ್ಯೂಸ್ ಆಗ್ಬಿಡುತ್ತೆ ನೀವು ಹೋದ್ರೆ.
ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗಲ್ಲ.
ನಮ್ಮಂತ ಬ್ರಿಲಿಯಂಟ್ ಹೆಂಗೊಂದು ಬಂತು.
ಮಾಮ, ಒಳಗಡೆ 4-5 ಕೋವೆ ಇವೆ.
ಯಾರಪ್ಪ? ಹಾ, ಎಲ್ಲಿ ಹೋಗ್ಬೇಕಂತ
ತಪ್ಪು ತಪ್ಪು ಆಗೋದ್ರೆ ಅಲ್ಲೇ ಸುತ್ತಾಡ್ಬೇಕಾಯ್ತದೆ. ಆಮೇಲೆ ಅಲ್ಲಿ ಇವಾಗ ಎಂಟ್ರಿ ಆಯ್ತಿದಂಗೆ ಯಾರೋ ಮಾರ್ಕ್ ಮಾಡ್ಕೊ.
ನೋಡು
ಆ್ಯಂಡ್ ಈ ಪ್ಲೇಸಲ್ಲೇ ಇನ್ನೊಂದು ಬಸಪ್ಪನ ಸನ್ನಿಧಿ ಅಂತ ಇದೆ. ಅಂದರೆ ಹಸು ಇದೆ, ಬಸಪ್ಪನವರು ಅಂತಲೇ ಕರೀತಾ ಇದ್ದಾರೆ. ಫುಲ್ ಫೇಮಸ್ ಆಗಿದೆ ಅದು. ಶಾಸ್ತ್ರ ಹೇಳೋ ಥರನೇ ಇದೆ. ಅಂದರೆ ನಮಗೆ ಒಳ್ಳೇದಾಗುತ್ತೆ ಅಂದರೆ ಬಲಗಾಲಲ್ಲಿ ಆಶೀರ್ವಾದ ಮಾಡುತ್ತೆ, ಕೆಟ್ಟದ್ದಾಗುತ್ತೆ ಅಂದರೆ ಎಡಗಾಲಲ್ಲಿ ಆಶೀರ್ವಾದ ಮಾಡುತ್ತೆ. ಅಂದರೆ ನೀವು ಆ ಮಾಡೋ ಆಗೋ ಕೆಲಸಗಳನ್ನೇನಾದರೂ ಅವ್ರ ಹತ್ರ ಕೇಳಿಕೊಂಡ್ರೆ that right ಸೈಡಲ್ಲಿ ಆಶೀರ್ವಾದ ಮಾಡಿದ್ರೆ ಇದು ಆಗುತ್ತೆ ಅಂತ, ಲೆಫ್ಟಲ್ಲಿ ಮಾಡಿದ್ರೆ ಆಗಲ್ಲ ಅಂತ ಈ ಥರ ಎಲ್ಲ ಹೇಳುತ್ತೆ. ಆಮೇಲೆ ಯಾವುದಾದ್ರೂ ಕಾಯಿಲೆ ಅಥವಾ ಚರ್ಮ ರೋಗದ ಕಾಯಿಲೆ, ಒಟ್ಟಿನಲ್ಲಿ ಯಾವುದೋ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಬಸಪ್ಪನ ತಲೆಯಿಂದ ನೀರು ಹಾಕ್ತಾರೆ. ಬಸಪ್ಪನ ಕೆಳಗಡೆ ಕೂರಿಸ್ಬಿಟ್ಟು ಆ ನೀರು ಹಾಕ್ಬಿಟ್ಟು ನಮ್ಮ ತಲೆ ಮೇಲೆ ಹಾಕಿದರೆ ಅದು ವಾಸಿ ಆಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ ಕೂಡ ಇದೆ. ಸೊ ಒನ್ಸ್ ಭೇಟಿ ಕೊಡಿ, ನಿಮಗೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ದೇವಸ್ಥಾನ ನೋಡ್ದಂಗೂ ಆಗುತ್ತೆ. ಆ್ಯಂಡ್ ಲಾಸ್ಟಲ್ಲಿ ನಾನು ಉಪ್ಪು ಏನು ಮಾಡ್ತಾರೆ ಅಲ್ಲಿ ಹಾಕಿರೋ ಉಪ್ಪನ್ನ ಅಂತಂದು ಅವ್ರನ್ನ ಕೇಳ್ತಾ ಇದ್ದೆ. ಬಟ್ ಅವ್ರು ಕೊಟ್ಟಿರೋ ರೀಸನ್ ನಂಗೆ ಗೊತ್ತಿಲ್ಲ ಸರಿನೋ ತಪ್ಪು ಅಂತ. ಬಟ್ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ, ನೋಡಿ ವಿಡಿಯೋನ ಗೊತ್ತಾಗುತ್ತೆ. ಆ್ಯಂಡ್ ಮರಿದೇನೆ ನನ್ನ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ನನ್ನ ಅಕೌಂಟ್ನ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ please.
Bell button ಒತ್ತಿ.
Thank you so much.
ಸ್ವಲ್ಪ ಕೇಳು, ಉಪ್ಪು ಏನ್ ಮಾಡ್ತೀರಾ ಅಂತ ಕೇಳೋದ್ನ ಅಣ್ಣ ಕೇಳು.
ಹಾ ಹಾ ಇದೇನ್ ಮಾಡ್ತೀರಾ ಸರ್ ಉಪ್ಪು? ಏನ್ ಮಾಡ್ತೀರಾ ಉಪ್ಪು?
ಗದೆ.
ನಾ ಏನ್ ಮಾಡ್ದೆ?
ಗದ್ದೆಗೆ ಹಾಕಿದ್ರ?
ಏ ಅಂದ್ರೆ ಇದು ಇದಾಗುತ್ತಲ್ಲ, ಗದ್ದೆಗೆ ಹಾಕಿದ್ರೆ ಇಳುವರಿ ಬರುತ್ತೆ ಅದು.
ಹಾ, ಉಪ್ಪು ಹಾಕಿದ್ರಾ?
ಹಾ.